ನಾಡು ನುಡಿಯ ಅಭಿಮಾನ, ಜನಪದ ಸಂಸ್ಕೃತಿಯ ಸೊಗಡಿನಿಂದ ನಲ್ಲೂರಿನಲ್ಲಿ ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಕನ್ನಡ ಜಾಗೃತಿ ಸಮಿತಿ ವತಿಯಿಂದ ಮೂವತ್ತೊಂದನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಗ್ರಾಮಸ್ಥರ ಅಪಾರ ಸಹಕಾರದೊಂದಿಗೆ ಭಾರೀ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಗ್ರಾಮದ ಶ್ರೀ ಗಡಿಮಾರಮ್ಮ ದೇವಸ್ಥಾನದಿಂದ ಭುವನೇಶ್ವರಿ ದೇವಿಯ ರಥ ಮೆರವಣಿಗೆ ಆರಂಭವಾಗಿ ಮುಖ್ಯ ರಸ್ತೆಯ ಮೂಲಕ ಸಾಗುತ್ತಾ ಕನ್ನಡ ಜಾಗೃತಿ ಸಮಿತಿ ಕಚೇರಿಯಲ್ಲಿ ಸಮಾರೋಪಗೊಂಡಿತು. ರಥ ಮೆರವಣಿಗೆಯು ನಾಡು ನುಡಿಯ ಘೋಷಣೆಗಳು, ಕನ್ನಡ ಗೀತೆಗಳು ಹಾಗೂ ಜನಪದ ವಾದ್ಯಗಳೊಂದಿಗೆ ಗ್ರಾಮದಲ್ಲಿ ವಿಶೇಷ ಸಂಭ್ರಮವನ್ನ ಮೂಡಿಸಿತು. ನಂತರ ನೀರಾವರಿ ಇಲಾಖೆ ಸಮುದಾಯ ಭವನದಲ್ಲಿ ನಡೆದ ಅಧಿಕೃತ ಸಮಾರಂಭವನ್ನು ಮಾಜಿ ಶಾಸಕ ಮಾಡಾಳ ವಿರೂಪಾಕ್ಷಪ್ಪ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶಗಳಲ್ಲಿನ ಮಕ್ಕಳಲ್ಲಿ ಅಪಾರ ಪ್ರತಿಭೆಗಳು ಅಡಗಿವೆ. ಅವುಗಳನ್ನು ಗುರುತಿಸಲು ಶಾಲೆಗಳ ಶಿಕ್ಷಕರು ಹಾಗೂ ಮನೆಯ ಪೋಷಕರ ಸಹಕಾರ ಅಗತ್ಯ. ಇಂತಹ ಸಂದರ್ಭದಲ್ಲಿ ಕನ್ನಡ ಜಾಗೃತಿ ಸಮಿತಿಯಂತಹ ಸಂಘಟನೆಗಳು ಜನಪದ ಉತ್ಸವಗಳ ಮೂಲಕ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ವೇದಿಕೆ ಕಲ್ಪಿಸುವುದು ಶ್ಲಾಘನೀಯ. ಜೊತೆಗೆ ಕನ್ನಡ ಭಾಷೆ, ಸಂಸ್ಕೃತಿ, ಜನಪದ ಪರಂಪರೆ ಬಗ್ಗೆ ಜಾಗೃತಿ ಮೂಡಿಸಿ ನಾಡು ನುಡಿಯ ಅಭಿಮಾನವನ್ನ ಹೆಚ್ಚಿಸುವ ಮಹತ್ವದ ಕಾರ್ಯವನ್ನ ಈ ಸಮಿತಿ ಮಾಡುತ್ತಿದೆ ಎಂದು ಅವರು ಪ್ರಶಂಸೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಲಕ್ಷ್ಮೀನಾರಾಯಣ್ ವಹಿಸಿದ್ರು. ಕನ್ನಡ ಜಾಗೃತಿ ಸಮಿತಿಯ ಅಧ್ಯಕ್ಷ ಬಾಗಜ್ಜಿ ಆರ್ ಮಂಜಪ್ಪ ಮಾತನಾಡಿ, ಕನ್ನಡ ಭಾಷೆ ನಮ್ಮ ಬದುಕಿನ ಉಸಿರು. ಮುಂದಿನ ಪೀಳಿಗೆಗೆ ಕನ್ನಡದ ಮೌಲ್ಯ, ಜನಪದ ಸಂಸ್ಕೃತಿಯ ಮಹತ್ವವನ್ನ ತಲುಪಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಹೇಳಿದರು. ವೇದಿಕೆಯಲ್ಲಿ ಜಿಎ ರುದ್ರೇಗೌಡ, ತರಳಬಾಳು ವಿದ್ಯಾಸಂಸ್ಥೆ ನಲ್ಲೂರು, ಆರ್ ಪರಮೇಶ್ವರಪ್ಪ, ಪ್ರಥಮ ದರ್ಜೆ ಗುತ್ತಿಗೆದಾರರು, ಕಾಕನೂರು ನಾಗರಾಜ, ಎಚ್ ಪರಸಪ್ಪ, ನಿವೃತ್ತ ಪ್ರಾಂಶುಪಾಲ ಶಿವಣ್ಣ, ಸಹಕಾರ ಸಂಘದ ಅಧ್ಯಕ್ಷ ಹೊಸಮನೆ ಬಸವರಾಜಪ್ಪ, ಜಿಲ್ಲಾ ಪೊಲೀಸ್ ಸಹಕಾರ ಸಂಘದ ಉಪಾಧ್ಯಕ್ಷ ವಾಗೀಶ, ಶ್ರೀ ರೇಣುಕಾದೇವಿ ಕಾಂಕ್ರೀಟ್ ಪ್ರಾಡಕ್ಟ್ಸ್ ಮಾಲೀಕ ವಿಶ್ವನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ರೂಪಾ ಮಹಾರುದ್ರಪ್ಪ, ಜನಾರ್ದನ್ ಚೇತು, ಸಪ್ತಗಿರಿ ಗ್ರೂಪ್ ವಿಶ್ವನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದಾರೆ. ಕಾರ್ಯಕ್ರಮದಲ್ಲಿ ಏಳು ಶಾಲೆಗಳ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಹಾಗೂ ಜನಪದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳನ್ನು ಪಡೆದು ಬಹುಮಾನಕ್ಕೆ ಭಾಜನರಾದರು. ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ವಿಶೇಷವಾಗಿ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ನಾಡು ನುಡಿ, ಜನಪದ ಪರಂಪರೆ ಮತ್ತು ಕನ್ನಡ ಅಭಿಮಾನವನ್ನ ಉತ್ತೇಜಿಸುವ ಈ ಕಾರ್ಯಕ್ರಮ ಗ್ರಾಮೀಣ ಭಾಗದಲ್ಲೂ ಕನ್ನಡ ಸಂಸ್ಕೃತಿಯ ಬೇರುಗಳನ್ನು ಗಟ್ಟಿಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಎಂದು ಗ್ರಾಮಸ್ಥರು ಅಭಿಪ್ರಾಯಪಟ್ಟರು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನಲ್ಲಿ ಹಂಕ್ಲು, PrajaPower Tv, ದಾವಣಗೆರೆ.
ಕಡಿಮೆ ಅವಧಿಯಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾ.
ಕನ್ನಡ ಜಾಗೃತಿ ಸಮಿತಿ ನಲ್ಲೂರು, ನೋಡಿ ಹೆಸರು ಹೇಗಿದೆ, ಕನ್ನಡ ಜಾಗೃತಿ ಅಂದ್ರೆ ನಮ್ಮ ಜನಮನದಲ್ಲಿ ಕನ್ನಡದ ಜಾಗೃತಿ ಪಡಿಸ್ತಕ್ಕಂತ ಒಂದು ವ್ಯವಸ್ಥೆಯ ಒಂದು ಸಂಸ್ಥೆ ಇದು ಕನ್ನಡ ಜಾಗೃತಿ ಸಮಿತಿ. ನಮಗೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ನಮಗೆ ಆ, ಕರ್ನಾಟಕ ಕನ್ನಡ ರಾಜ್ಯೋತ್ಸವನ್ನ ಅವಾಗ ನಮಗೆ, ಯಾಕಂದ್ರೆ ನಮ್ಮ ಭಾರತ ದೇಶ ನಮ್ಮ ದೇಶದಲ್ಲಿ ಕನ್ನಡವನ್ನು ಮಾತಾಡ್ತಕ್ಕಂಥ ಪ್ರಾಂತ್ಯವನ್ನ ಗುರುತಿಸಿಬಿಟ್ಟು ನಮ್ಗೆ ಕನ್ನಡ ನಾಡಂತ ಮೈಸೂರು ರಾಜ್ಯ ಅಂತ ಹೇಳ್ಬಿಟ್ಟು ನಮ್ಮ ಸ್ಥಾಪನೆ ಮಾಡ್ತು. ಅದು ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಲ್ಲಿ ಆ ಮೈಸೂರು ರಾಜ್ಯ ಎಂತಕ್ಕಂಥ ಇದನ್ನ ತೆಗೆದ್ಬಿಟ್ಟು ಏನ್ ಮಾಡಿದ್ರು, ಕರ್ನಾಟಕ ಎಂತಕ್ಕಂಥ ಹೆಸರನ್ನ ನಮ್ಮ ಕರ್ನಾಟಕ ಪಡೀತು. ಯಾಕೆಂದ್ರೆ ನೋಡಿ, ನಮ್ಮ ಕನ್ನಡ ನಾಡು ನೋಡಿ, ಕನ್ನಡ ನಾಡೋತ್ಸವ ಅಂತ ಮಾಡ್ತಾ ಇದೀವಿ. ನಮ್ಮ ಪ್ರಖ್ಯಾತ ಕವಿಗಳಾಗಿರ್ತಕ್ಕಂಥ ಕವಿ ನಿಸಾರ್ ಅಹಮದ್ ರವರ ಒಂದು ಕವಿತೆ ಅಂತೆ ಕನ್ನಡ ಎಂತಕ್ಕಂಥದ್ದು ನಮ್ಮ ನಿತ್ಯ ಜೀವನದಲ್ಲಿ ಯಾವಾಗಲೂ ನಿತ್ಯೋತ್ಸವನ್ನ ನಿತ್ಯವಾಗಿ ಕನ್ನಡ ಇರಬೇಕು ಎಂತಕ್ಕಂಥ ಆಶಯವನ್ನ ನಮ್ಮ ಕವಿಗಳು ವ್ಯಕ್ತಪಡಿಸಿದ್ರು. ಇಂಥ ಒಂದು ನಮ್ಮ ನಾಡಿನಲ್ಲಿ ನಮ್ಮ ಕವಿಗಳಾಗಿರ್ತಕ್ಕಂಥವ್ರು ದ ರಾ ಬೇಂದ್ರೆ ಅವರು, ಆ, ಆಮೇಲೆ ಪ್ರಥಮವಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ನಮ್ಮೆಲ್ಲ ನಿಮ್ಮೆಲ್ಲ ನೆಚ್ಚಿನ ಕುವೆಂಪುರವರು, ಬಿ ಎಂ ಶ್ರೀಕಂಠಯ್ಯನವರು, ಬಹಳಷ್ಟು ಜನ ಕವಿಗಳಿದ್ದಾರೆ. ಅವ್ರ ಇಂಥ ನಾಡಿನಲ್ಲಿ ಹುಟ್ಟಿದ್ದಾರೆ. ಅವ್ರಿಗೆ ಎಲ್ಲ ಅನ್ಯ ಭಾಷೆ ಎಲ್ಲ ಭಾಷೆಯೂ ಗೊತ್ತು. ಆದ್ರೂ ಸಹಿತ ಕನ್ನಡನ್ನೇ ಮುಖ್ಯವಾಗಿ ಇಟ್ಕೊಂಡು ನಾವು ಕನ್ನಡ ನಾಡಲ್ಲಿ ಜನಿಸಿದ್ದೀವಿ, ಆದ್ರೆ ನಾವು ಕನ್ನಡ ಯಾವಾಗಲೂ ನಮಗೆ ಸಂಪದ್ಭರಿತವಾಗಿರ್ತಕ್ಕಂಥ ಆಗ್ಬೇಕು ಅಂತಕ್ಕಂಥ ಆಶೆಯನ್ನು ಇಟ್ಕೊಂಡು ನಾವು ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ನಾಗರಾಜ್ ಸರ್ ಹೇಳಿದ್ರು, ಹಾಗೇನೆ ಮಾಡೋ ವಿಪಕ್ಷರು ಸಹಿತ ಹೇಳಿದ್ರು, ತುಂಬಾ ಕನ್ನಡದ ಬಗ್ಗೆ ಬಹಳಷ್ಟು ಹೇಳಿದ್ರು ಅವರು. ನೋಡಿ, ನಾವು ಕನ್ನಡ ನಾಡಿನಲ್ಲಿ ಹುಟ್ಟಿ ನಮ್ಮ ಕನ್ನಡ ನಿತ್ಯೋತ್ಸವ ಆಗ್ಬೇಕು. ನಾವೇನ್ ಮಾಡ್ತೀವಿ, ಪ್ರತಿ ವರ್ಷ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ. ನಾಗರಾಜ್ ಸರ್ ಹೇಳ್ದಂಗೆ ಆಮೇಲೆ ನಾವು ಬೇರೆ ಬೇರೆ ಉತ್ಸವವನ್ನು ಮಾಡ್ತೀವಿ ಅಂತ. ಆದ್ರೆ ನಾವು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಆಗೋದ್ರ ಬದಲಾಗಿ ನಾವು ಪ್ರತಿ ವರ್ಷ ನಂಬರ್ ಒನ್ ಕನ್ನಡದಲ್ಲಿ ನಂಬರ್ ಒನ್ ಆಗ್ಬೇಕು ನಾವೆಲ್ಲರೂ ಸಹಿತ. ಹೇಗೆ ನಾವು ಪ್ರತಿಯೊಂದರೂ ಸಹಿತ ನಮ್ಮ ನಡೆ ನುಡಿಗಳಲ್ಲಿ ಕನ್ನಡ ಭಾಷೆಯನ್ನ ಕಾರ್ಯಮುಖನಾಗಿ ಬಳಸ್ಕೊಳ್ತಾ ಹೋಗ್ತಾ ಎಲ್ಲರೂ ಸಹಿತ ಎಲ್ಲ ಜನಮನಗಳಲ್ಲಿ ಕನ್ನಡವನ್ನ ಆ ಮೆರೆಸತಕ್ಕಂಥ ಭಾಷೆಯನ್ನು ಉಳಿಸ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ನಾವು ಪಡ್ಕೊಳ್ಬೇಕು ಅಂತ.
ಜಾನಪದೋತ್ಸವ ಅಂತ ಇಟ್ಕೊಂಡಿದ್ದಾರೆ. ಈ ಮಕ್ಕಳನ್ನೆಲ್ಲ ನೋಡಿದಾಗ ನಮ್ಗೆ ಸಂತೋಷ ಆಗ್ತದೆ. ಯಾಕೆಂದ್ರೆ ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆ ಇರ್ತದೆ. ಅದನ್ನು ಗುರುತಿಸಬೇಕಾದಂತಹದ್ದು ಶಾಲೆಗಳಲ್ಲಿ ಉಪಾಧ್ಯಾಯರು, ಪ್ರೋತ್ಸಾಹ ಕೊಡಬೇಕಾದಂತಹದ್ದು ಮನೆಗಳಲ್ಲಿ ತಂದೆ ತಾಯಿಗಳು ಮತ್ತು ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಾದಂತಹದ್ದು ಇಂತಹ ಸಂಘ ಸಂಸ್ಥೆಗಳು. ಇವತ್ತು ಸಾಕಷ್ಟು ಜನ ಮಕ್ಕಳಿಗೆ ಅವರ ಅಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಮತ್ತು ಬೇರೆ ನಾನು ಬಂದ ತಕ್ಷಣ ನೋಡಿದೆ, ಎಲ್ಲ ಕವಿಗಳು ಹಾಗೆ ಸಾಲು ಮರದ ತಿಮ್ಮಕ್ಕ ಇವರೆಲ್ಲ ಆದರ್ಶ ಪುರುಷರು. ಇಂಥವರ ಏನ್ ಮಾಡಿದರೆ ಅನ್ನೋದು ಮಕ್ಕಳಿಗೆ ಅರಿವಾಗಬೇಕು. ಆ ರೀತಿಯಲ್ಲಿ ಇವರು ವೇದಿಕೆಯನ್ನ ಬ- ಹಿಂದ್ಗಡೆ ಲೋಗೋವನ್ನ ಹಾಕಿದ್ದಾರೆ. ಆದ್ರಿಂದ ಮಕ್ಕಳಲ್ಲಿ ಒಳ್ಳೆಯ ಕನ್ನಡದ ಬಗ್ಗೆ ಅಭಿಮಾನ, ಸಂಸ್ಕೃತಿಯ ಬಗ್ಗೆ ಅಭಿಮಾನವನ್ನ ಮೂಡತಕ್ಕಂಥ ಜವಾಬ್ದಾರಿ ತಂದೆ ತಾಯಿಗಳ ಮೇಲೆ ಇದೆ ಅಂತ ಹೇಳ್ತಾ, ಕನ್ನಡ ಜಾಗೃತಿ ಸಮಿತಿಯವರು ತುಂಬಾ ಒಳ್ಳೆಯ ಕೆಲಸವನ್ನು ನಲ್ಲೂರಿನವ್ರು ಮಾಡ್ತಾ ಇದ್ದಾರೆ. K S R T C bus depot ನನ್ನ ಮೇಲೆ ಬಹಳ ಒತ್ತಡವನ್ನ ಹಾಕಿದ್ರು. ಹಾಗೇನೆ ಈ ಕಿಲ್ಲೊಂದು ಆ, ಕನ್ನಡ ಭವನವನ್ನ ಕಟ್ಟಿಸ್ಕೊಂಡ್ರು. ಹಾಗೇನೆ ಈ ಈ ಒಂದು ಕಲ್ಯಾಣ ಮಂಟಪ ಇದೆ, ಇದಕ್ಕೊಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಬಡವರು ಬಗ್ಗರು ಎಲ್ಲರೂ ಮದುವೆ ಮತ್ತು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ಬೋದು ಅಂತ ಕೆಲಸ ಕಾರ್ಯಗಳನ್ನು ಸಹ ಇದರಲ್ಲಿ ಆಗಲಿ ಅಂತ ಹೇಳ್ತಾ, ಈಗ ನಾನು ಬರ್ಬೇಕಾದ್ರೆ ಈ ಕ್ಷೇತ್ರದ ಶಾಸಕರ ಶಿವಗಂಗಾ ಬಸವರಾಜ್ ಅವರು ಫೋನ್ ಮಾಡಿ, ಅಣ್ಣ ನನಗೆ ನಾಲ್ಕನೇ ಕಾರ್ಯಕ್ರಮ ಇದೆ, ಲೇಟ್ ಆಗ್ಬೋದು, ತಾವು ಹೋಗಿ ಕಾರ್ಯಕ್ರಮವನ್ನು ಬೇಗ ಪ್ರಾರಂಭ ಮಾಡಿ ಅಂತ ಹೇಳಿದ್ರು. ನನಗೆ ಈ ಮಕ್ಕಳೆಲ್ಲ ಬಂದವರನ್ನು ನೋಡಿದ್ರೆ ಅವ್ರಿಗೆ ಬೇಗ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಕನ್ನಡದ ನಾಡು ನುಡಿಯ ಬಗ್ಗೆ ಅಭಿಮಾನವನ್ನ ಇಟ್ಕೊಂಡಿರ್ತಕ್ಕಂಥ ಕನ್ನಡ ಜಾಗೃತ ಸಮಿತಿಯವರಿಗೆ ಸದಾಕಾಲ ನನ್ನ ಪ್ರೋತ್ಸಾಹ ಇರುತ್ತೆ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅತ್ಯುತ್ತಮವಾದ ಮೂವ ಸತತವಾಗಿ ಮೂವತ್ತೊಂದು ವರ್ಷಗಳ ಕಾಲ ಈ ಸಮಿತಿಯನ್ನು ನಲ್ಲೂರಿನಲ್ಲಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ನಲ್ಲೂರಿನ ಎಲ್ಲ ದಾನಿಗಳು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ, ಅವರಿಗೆ ಚಿರಋಣಿಯಾಗಿರ್ತೇವೆ. ನಲ್ಲೂರಿನಲ್ಲಿ ನಾವು ಪ್ರಾರಂಭ ಪ್ರಾರಂಭವಾದಾಗ ನಾಲ್ಕು ಧ್ವಜಸ್ತಂಭಗಳನ್ನ ನಾವು ಪ್ರಾರಂಭ ಮಾಡಿದ್ವಿ, ಕಟ್ಟಿಸಿದ್ವಿ. ನಲ್ಲೂರು, ನಲ್ಲೂರಲ್ಲಿ ಮೂರು, ಲಿಂಗದಳ್ಳಿ, ಸೂಳೆಕೆರೆ. ಸೂಳೆಕೆರೆಯಲ್ಲಿ ಯಾಕೆ ಕಟ್ಟಿಸಿದ್ವಿ ಅಂತಂದ್ರೆ, ಸೂಳೆಕೆರೆಗೆ ಹಿಂದಿನ ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ ಶಾಂತಿ ಸಾಗರ ಅಂತ ಕರಿತಾ ಇದ್ರು. ನಮ್ಮ ಡಾಕ್ಟರ್ ಚಿದಾನಂದಮೂರ್ತಿ ಅವರ ನೇತೃತ್ವದಲ್ಲಿ ಕನ್ನಡ ಜಾಗೃತಿ ಸಮಿತಿಯವರು ಒಟ್ಟುಗೂಡಿ
ಶಬ್ದ ಭಾಳ ಬರ್ತೈತಿ, ಬಲೋ ಭಾರತ್ ಮಾತೆ ಅಂತ ಕೇಳ್ಬಿಡ್ತಾನೆ.
ಒಟ್ಟುಗೂಡಿ ಸರ್ಕಾರಕ್ಕೆ ಒತ್ತಡ ಹಾಕಿ ಮಾನ್ಯ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪುನಃ ಸೂಳೆಕೆರೆ ಎಂಬ ಮರುನಾಮಕರಣ ಮಾಡಿದ್ವಿ. ಆ ಒಂದು ಸವಿ ಸವಿನೆನಪಿಗಾಗಿ ಮಾನ್ಯ ಈ ವೇದಿಕೆಯಲ್ಲಿರ್ತಕ್ಕಂಥ ರುದ್ರೇಗೌಡರು ಅವರ ತಂದೆಯವರ ಜ್ಞಾಪಕಾರ್ಥವಾಗಿ ಅಲ್ಲಿ ಒಂದು ಧ್ವಜಸ್ತಂಭವನ್ನ ಸ್ಥಾಪನೆ ಮಾಡಿದ್ರು. ಮೊನ್ನೆ ರಸ್ತೆ ವಿಸ್ತರಣೆ ಆದಾಗ ಆ ಮತ್ತೊಂದು ಪುನರ್ ಹೊಸದಾಗಿ ನಿರ್ಮಿಸಿಕೊಂಡಿದ್ದಾರೆ. ಧನ್ಯವಾದಗಳು ಅವರಿಗೆ. ಅದೇ ರೀತಿಯಾಗಿ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಕನ್ನಡ ಜಾಗೃತಿ ಸಮಿತಿಯವರು ಸತತವಾಗಿ ನಲವತ್ತು ಬಾರಿ ಕಣ್ಣಿನ ಉಚಿತವಾಗಿ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯ ಶಿಬಿರವನ್ನ ಇಲ್ಲಿ ನಡೆಸ್ಕೊಂತ ಬರ್ತಾ ಇದ್ದೀವಿ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಅದೇ ರೀತಿಯಾಗಿ ಮೊನ್ನೆ ತಾನೇ ಬಂಜೆತನ ನಿವಾರಣೆಗೋಸ್ಕರ ಐವತ್ತು ಜನ ಆ, ಏನು ಆ ಒಂದು ನ್ಯೂನತೆಯಿಂದ ಬಳಲುತ್ತಿದ್ದಂತ ರೋಗಿಗಳಿಗೆ ನಾವು ಉಚಿತವಾಗಿ ತಪಾಸಣೆಯನ್ನು ಮಾಡಿಸಿದ್ವಿ. ಹಾಗೆ ಶಿವಮೊಗ್ಗ ಎನ್ ಎಚ್ ಆಸ್ಪತ್ರೆಯ ಸಹಯೋಗದೊಂದಿಗೆ ನಾವು ಸುಮಾರು ಒಂದು ನಲವತ್ತು ಜನಕ್ಕೆ ಉಚಿತವಾಗಿ ಸಿ ಉಚಿತವಾಗಿ ಇ ಸಿ ಜಿ ಮತ್ತು ಎಕೋವನ್ನ ಪರೀಕ್ಷೆ ಮಾಡಿಸಿದ್ವಿ. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಸ್ವಿಯಲ್ಲಿ, ದಯವಿಟ್ಟು ಗಲಾಟೆ ಮಾಡಬೇಡ್ರಿ ಮಕ್ಕಳು, ದಯವಿಟ್ಟು ಗಲಾಟೆ ಮಾಡಬೇಡ್ರಿ. ಎರಡ್ ಸಾವಿರದ ಇಸ್ವಿಯಲ್ಲಿ ನಮ್ಮ ಈ ಭಾಗದಲ್ಲಿ ಬರ ಬರಗಾಲ ಬಂದ ಸಂದರ್ಭದಲ್ಲಿ ಈ ಭದ್ರಾ ಕಾಲುವೆ ಈ ಭಾಗದಲ್ಲಿ ಹರಿದು ಹೋಗಿತ್ತು. ಆ ನೀರನ್ನ ಬಳಸ್ಕೊಳ್ಳಲಿಕ್ಕೆ ನಮಗೆ ಬಹಳ, ನಮ್ಮ ರೈತರಿಗೆ ಬಹಳ ತೊಂದರೆ ಕೊಟ್ಟಿದ್ರು ಈ ಈ ಮುಂದಿನ ಅಚ್ಚುಕಟ್ಟು ಪ್ರದೇಶದಲ್ಲಿರ್ತಕ್ಕಂಥ ಆ, ರೈತರು.